ಪ್ರಮೋದ,
ಲೋಕಸಭೆ ಚುನಾವಣೆ ಕಾವೇರ್ತಾ ಇದೆ, ಸೊ ಹೇಗಿದೆ ವಾತಾವರಣ?
ವಾತಾವರಣ ದಿನದಿಂದ ದಿನಕ್ಕೆ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆ ಸಿಗ್ತಾ ಇದೆ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ಕೊಂಡು ಹೋಗ್ತಾ ಇದೆ.
ಈಗ ಪ್ರಮುಖ
ಬಟ್ ಪರ್ಸನಲ್ ಅಟ್ಯಾಕ್ ಹೆಚ್ಚಾಗ್ತಾ ಇದೆ. ಪರ್ಸನಲ್ ಅಟ್ಯಾಕ್, ವೈಯಕ್ತಿಕ ಅಟ್ಯಾಕ್ಗಳು ಹೆಚ್ಚಾಗ್ತಾ ಇದೆ. How
personal attack ಹೆಚ್ಚಾಗ್ತಾ ಇದೆ ಅಂದ್ರೆ ಯಾವ ವಿಚಾರದಲ್ಲಿ?
like when it comes to like insider, outsider, local.
ಇದು ನಾವು ಮಾಡ್ತಾ ಇಲ್ವಲ್ಲ.
ಅದ್ರ ಜೊತೆಗೆ ಈಗ ನೀವು B J P also you are also not from constituency ಅಂತ.
ನೋಡಿ, ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೀನಿ, ಪರ್ಸನಲ್ ಅಟ್ಯಾಕ್ನ ನಾವು ಮಾಡ್ತೀವಿ. ಇನ್ಸೈಡ್ರು ಔಟ್ಸೈಡ್ರು ಅಂತ ಮಾತನಾಡಿದಂಥವ್ರು ಬಿಜೆಪಿಯವರು, ಬಿಜೆಪಿ ಸೋಷಿಯಲ್ ಮೀಡಿಯಾ. ಸೊ ಇದನ್ನ ನಾನು ಯಾವಾಗ ಹೇಳೋದು? ಅವ್ರು ಮಾತಾಡಿದ್ದನ್ನು ನಾನು ರಿಪೀಟ್ ಮಾಡಿದ್ದೀನಿ ಅಷ್ಟೇ.
ಮೇಡಮ್, ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ಸು, ಸುರೇಶ್ ಅಂಗಡಿ ಮನೆಯವ್ರ ಅಡ್ರೆಸ್ಸು, ನಾಳೆ ಗೆದ್ದು ಬಂದ್ರೆ ಮಂತ್ರಿ ಆಗ್ತಾರೆ, ಅವಾಗ ಅವ್ರ ಅಡ್ರೆಸ್ ಹುಡ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಬಾಸನ್ ಜಾರಕಿಹೊಳಿ ಹೇಳ್ತಾರೆ.
ಅದಕ್ಕೆ ನಾನು ಈಗ ಸದ್ಯಕ್ಕೇನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಬಯಸ್ತೀನಿ, ಯಾಕಂದ್ರೆ ರಿಸಲ್ಟ್ ಬಂದ ಮೇಲೆ ಅಂತ ಹೇಳಿದ್ದಾರೆ. ನಾನು ಕೂಡ ರಿಸಲ್ಟ್ಗೋಸ್ಕರ ಕಾಯ್ತೀನಿ.
ಟೆಂಪರೇಚರ್ ಇದೆ.
ನಮಗೆಲ್ಲ ಗೊತ್ತಿದೆ, ತನಗೆ ತುಂಬಾ ಚೆನ್ನಾಗಿದೆ. ದಿನದಿಂದ ದಿನಕ್ಕೆ ಬೆಳಗಾವಿ ಪಾರ್ಲಿಮೆಂಟ್ ಆಗಿರ್ಬೋದು, ಚಿಕ್ಕೋಡಿ ಪಾರ್ಲಿಮೆಂಟ್ ಆಗಿರ್ಬೋದು, ತುಂಬಾ ಒಳ್ಳೆ ವಾತಾವರಣ. Congress ಪಕ್ಷದ ಬಗ್ಗೆ ಜನರಿಗೆ ವಿಶ್ವಾಸ ಮತ್ತು ಪ್ರೀತಿ ಇದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪಕ್ಷ ಗೆಲ್ಲುತ್ತೆ.
ಸೈಲೆಂಟ್ ಆಗಿನ Congress ನಾಯಕರು ಸೆಳೆಯುವಂತ ಪ್ರಯತ್ನ ಬಿಜೆಪಿಯಿಂದ ಆಗ್ತಾ ಇದೆ. ಆ ಕೆಲಸವನ್ನು ರಮೇಶ್ ಜಾರಕಿಹೊಳಿ ಮಾಡ್ತಾ ಇದಾರೆ ಅನ್ನೋ ಮಾಹಿತಿ. ಸೊ ಅಲ್ಲಿ ಕೂಡ ಮಾಧ್ಯಮದ ಜೊತೆ ಮಾತನಾಡ್ತಾ ಕೂಡ ಗೌಪ್ಯವಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಪ್ರತಿತಂತ್ರ ಯಾವ ರೀತಿ ಇರುತ್ತೆ ನಿಮಗೆ?
ನನಗೇನು ಅನ್ಸೋದಿಲ್ಲ, ಯಾಕಂದ್ರೆ ಅವರು ತಮ್ಮ ಪಾರ್ಟಿ ಲೈನಿಂದ ಕೆಲಸ ಮಾಡ್ತಾ ಇದ್ದಾರೆ, ನಾವು ನಮ್ಮ ಪಾರ್ಟಿ ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ರಾಜಕಾರಣದಲ್ಲಿ ಎಲ್ಲ ರೀತಿಯಂತ ಚಾಲ್ಗಳನ್ನು ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ಸೊ ಕೊನೆಯದಾಗಿ ಮತದಾರರ ಪ್ರಭುಗಳು ಯಾರ ಬಗ್ಗೆ ಆಶೀರ್ವಾದ ಮಾಡ್ತಾರೆ ಅವರು ವಿನ್ನರ್.
ಯಾಕಂದ್ರೆ ಪ್ರಮುಖವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆನ್ನಿಗೆ ನಿಂತಂತ ಮರಾಠ ನಾಯಕರನ್ನು ಅವರು ಸೆಳೆಯುವಂತ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು. ಸೊ ಇದು ಯಾವ ರೀತಿ, ಯಾಕಂದ್ರೆ ಗ್ರಾಮೀಣದಲ್ಲಿ ತಾವು ಮಾತ್ ಮರಾಠ ಮತಗಳನ್ನು ಸೆಳೆತಾ ಗೆದ್ದು ಬಂದಿದ್ದೀರಿ.
ಕೇಳ್ರಿ ಕೇಳ್ರಿ ಹೇಳ್ತಾವ. ಇದೇ ಇದೇ ಕ್ವಶನ್ ಉತ್ತರ ಕೊಡೋನು ನೋಡ್ರಿ.
ಈಗೆಲ್ಲ ಮೈಸೂರು ರೀಜನ್ ಅದೆಲ್ಲ ಮುಗಿದ್ಮೇಲೆ ಸೆಕೆಂಡ್ ಫೇಸು ನಮ್ಮದು ಬರುತ್ತೆ. ಇಪ್ಪತ್ತೆರಡನೇ ತಾರೀಕಿನ ನಂತರ ಬೆಳಗಾವಿಗೂ ಬರ್ತಾರೆ, ಚಿಕ್ಕೋಡಿಗೂ ಬರ್ತಾರೆ, ಮತ್ತೆ ಕಿತ್ತೂರಿಗೂ ಬರ್ತಾರೆ.
ಸಿದ್ದರಾಮಯ್ಯ ಸಾಹೇಬರು
ಹೌದು, ಸಿದ್ದರಾಮಯ್ಯ ಸಾಹೇಬ್ ಒಮ್ಮೆ ಅಲ್ಲ, ಎರಡು ಸಾರಿನೂ ಬರ್ತಾರೆ.
ಎರಡು ಸಲ ಬರ್ತಾರೆ. ಮಹಾರಾಷ್ಟ್ರದ ಯಾವ ನಾಯಕರು ಸಂಪರ್ಕ ಮಾಡಿದ್ರು ಮೇಡಮ್ ಚುನಾವಣೆ ಎಲ್ಲ?
ನೋಡಿ, ನಮ್ಮ ಎ ನಮ್ಮ ನಮ್ಮ ಎ I ಸಿ ಸಿಯಿಂದ ಸ್ಟಾರ್ ಕ್ಯಾಂಪೇನರ್ ಅಂತ ಒಂದು ಲಿಸ್ಟ್ ಇರುತ್ತೆ.
ಕಳೆದ ಬಾರಿ ಕೂಡ ಸಾಕಷ್ಟು ಮಾಜಿ ಸಿ ಎಂಗಳು ಬಂದು ಪ್ರಚಾರ ಮಾಡಿದ್ರು.
ಯಾವ್ಯಾವ ನಾಯಕರ ಜನಪ್ರಿಯತೆ ಯಾವ್ಯಾವ ಭಾಗದಲ್ಲಿದೆ ಅವರನ್ನ ಕಳಿಸುವಂತ ಕೆಲಸ ಕೆ ಪಿ ಸಿ ಸಿ ಅವರು ಮಾಡ್ತಾರೆ. ಸೊ ಅವ್ರು ಯಾರನ್ನು ಕಳಿಸಿದ್ರು ಕೂಡ ನಮ್ಗೆ ಅನುಕೂಲ.
ಸೊ ಚುನಾವಣೆ ಬಳಿಕ ಉತ್ತರ ಸಿಗುತ್ತೆ ಬಿಜೆಪಿ ಅವರಿಗೆ.
ಚುನಾವಣೆ ಬಳಿಕ ಖಂಡಿತವಾಗ್ಲೂ ಎಲ್ಲರಿಗೂ ಉತ್ತರ ಸಿಗುತ್ತೆ.